I think we need to revive our visas ಮತ್ತು ಪಾಸ್ಪೋರ್ಟ್ಸು, ಆಧಾರ್ ಕಾರ್ಡು, ಎಪಿಕ್ ಕಾರ್ಡ್ಸು. ಇವಾಗೇನು ಜನಗಣತಿ ಮತ್ತು ಇದನ್ನೆಲ್ಲದನ್ನು ಮಾಡ್ತಾ ಇದ್ದಾರೆ, this is the right time to ನಮ್ಮನ್ನು ನಾವೇ ಒಂದು ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥ ಸಂದರ್ಭ ಅಂತ ಹೇಳಿ ಭಾವಿಸ್ತೀನಿ. So we need to put up our step very firmly in these matters. ನಮ್ಮ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ರಕ್ಷಣೆಗಳ ವರ್ಗ ಏನಿದೆ ಇದನ್ನು ಇನ್ನೂ ದೃಢವಾಗಿ ಮತ್ತು ದೃಢೀಕರಣ ಮಾಡ್ತಕ್ಕಂಥ ಕೆಲಸ ಅಂತ ಹೇಳಿ ಭಾವಿಸ್ತೀನಿ. ಹಾಗಾಗಿ ಇವತ್ತು OperationSindoor ಏನು ಮಾಡಿದ್ದಾರೆ, we have to be alert. ಸಾರ್ವಜನಿಕರೆಲ್ಲರೂ ಕೂಡ ಒಂದು ಸ್ವಲ್ಪ ಇದನ್ನು ಭಾಳ ವಿಜಯೋತ್ಸವದ ದಿನ ಅಂತ ಹೇಳಿಬಿಟ್ಟು ನಾವು ಅಂದ್ಕೊಂಡ್ರು ಕೂಡ ನಮ್ಮ ಮನಸ್ಸಲ್ಲಿ Pakistan ಒಂದು ವೈರತ್ವವನ್ನು ಸಾಧಿಸ್ತಕ್ಕಂಥ ದೇಶ ಆಗಿರೋದ್ರಿಂದ, ಟೆರರಿಸ್ಟ್ಗಳನ್ನು ಸಾಕ್ತಕ್ಕಂಥ, ಬೆಳೆಸ್ತಕ್ಕಂಥ, ಪೋಷಣೆ ಮಾಡ್ತಕ್ಕಂಥ ದೇಶ ಆಗಿರೋದ್ರಿಂದ will have to be very very alert. ನಮ್ಮ POKಯನ್ನು ನಾವು ತಗೊಳ್ತಕ್ಕಂಥದ್ದು, ವಾಪಸ್ ತಗೊಳ್ತಕ್ಕಂಥದ್ದು, ನಮ್ಮ ಭಾರತದ ಗಡಿಯನ್ನು, ನಕ್ಷೆಯನ್ನು ನಾವು ಭದ್ರ ಮಾಡ್ತಕ್ಕಂಥದ್ದು ಇದ್ದಾವೆ. ಹಾಗಾಗಿ ಭಾಳಷ್ಟು ವಿಚಾರಗಳು ಇದರಲ್ಲಿ ಅಡಗಿದ್ರೆ, ಸ್ಟ್ರೈಕ್ ಅಂದ ತಕ್ಷಣವೇ this is not an war, this is only an surgical strike. So we are not gone for war. ನಾವು ಯುದ್ಧಕ್ಕೆ ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹೋಗಿಲ್ಲ, ಇದು ಓನ್ಲಿ ಅ ಸ್ಟ್ರೈಕ್. ಸೊ ಹಾಗಾಗಿ ಸರ್ಜಿಕಲ್ ಸ್ಟ್ರೈಕ್ಸನ್ನು ನಾವು ಒಂದೇ ಸರಿಗೆ ಬ್ಯಾಟ್ಲ್ ಅಂತೇಳಿ ತಿಳ್ಕೊಳೋದು ಬೇಡ, ವಾರ್ ಅಂತ ತಿಳ್ಕೊಳೋದು ಬೇಡ. War is very far away, battles are very far away. So we need to get alert. ನಾವೆಲ್ಲರೂ ಭಾರತೀಯರಲ್ಲಿ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥವ್ರನ್ನ, ಹೊರಗಡೆ ಇದ್ದವ್ರ ಜೊತೆಗೆ ಮತ್ತು ಬಂದಂಥವ್ರ ಜೊತೆಗೆ ಒಂದು ಸ್ವಲ್ಪ ನಿಮಗೇನಾದ್ರು ಅನುಮಾನಾಸ್ಪದವಾಗಿರ್ತಕ್ಕಂಥ ವ್ಯಕ್ತಿಗಳು ಅನಿಸಿದರೆ, ಜಾಗಗಳು ಅನಿಸಿದರೆ, ಅವನ್ನ ನೇರವಾಗಿ ನಿಮ್ಮ ನಿಮ್ಮ ರಾಜ್ಯ ಸರ್ಕಾರಕ್ಕೆ, ನಿಮ್ಮ ನಿಮ್ಮ ಸ್ಥಳೀಯ ಪೊಲೀಸರಿಗೆ ಇಮ್ಮಿಡಿಯೇಟಾಗಿ ನೀವು ಅದ್ರ ಬಗ್ಗೆ ನಿಗಾ ವಹಿಸ್ತಕ್ಕಂಥ ಕೆಲಸನೂ ಮಾಡಿದರೆ ತುಂಬ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ I wish ಎಲ್ಲದೂ ಕೂಡ ಶಾಂತಿಯುತವಾಗಿ ಪ್ರಪಂಚ ಇರಬೇಕು, ನಮ್ಮ ದೇಶ ಇರಬೇಕು. ನಾವು ಇಷ್ಟುವರೆಗೂ ಅದನ್ನೇ ಕಾಪಾಡ್ಕೊಂಬಂದಿರ್ತಕ್ಕಂಥವ್ರು. ಪ್ರಧಾನಮಂತ್ರಿಗಳಿಗೆ ನಮ್ಮ ಇಡೀ ಕರ್ನಾಟಕದ ಪರವಾಗಿ ಮತ್ತು ನಮ್ಮ ಕುಟುಂಬಗಳು ಏನು ಈ ನಷ್ಟವನ್ನು ಅನುಭವಿಸಿದ ಅವರ ಪ್ರವಾಸಿಗರಾಗಿ ಅವರ ಕುಟುಂಬ ಇವತ್ತು ತುಂಬಲಾರ್ದಂಥ ಒಂದು ನಷ್ಟ ಅವ್ರಿಗೆ ಬಂದಿದೆ. ಅವರಿಗೆ ತುಂಬತಕ್ಕಂಥ ಶಕ್ತಿಯನ್ನು ದೇವರು ಕೊಡಲಿ ಅದನ್ನು. ಆದರೆ ಭಾರತವನ್ನು ರಕ್ಷಣೆ ಮಾಡ್ತಕ್ಕಂಥ ನಿರ್ಧಾರವನ್ನು ಪ್ರಧಾನಮಂತ್ರಿಗಳೇನಿದ್ದಾರೆ ಪೂರ್ಣ ಎಲ್ಲ ಭಾರತೀಯರು ಕೂಡ ನಾವು ಜೊತೆಯಾಗಿದ್ದು ಸರ್ವಧರ್ಮ ಜಾತಿ ಮತಗಳನ್ನು ನೋಡದೆ ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಮಾತಿನ ಹೋದರೆ ತುಂಬ ಒಳ್ಳೆಯದು ಅಂತೇಳಿ ಭಾವಿಸ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.